ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಚಂದ್ರಶೇಖರ್ ಚಿಕ್ಕಮುನಿಯಪ್ಪ ಅಂತ. ಧೀ ಹಾಸ್ಪಿಟಲ್ನ CEO ಮತ್ತು ಸೀನಿಯರ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜನ್ ಆಗಿದ್ದೀನಿ. ಸೊ ಇವತ್ತಿನ ದಿವಸ ವರ್ಲ್ಡ್ ಡಯಾಬಿಟಿಸ್ ಡೇ ಅಂತ ಹೇಳ್ತೀವಿ. ಆ ಸಂದರ್ಭಕ್ಕೆ ಅನುಸಾರವಾಗಿ ಈ ದಿನ ನಾವು ಒಂದು ಹೊಸ ಸೆಂಟ್ರನ್ನ ಸ್ಥಾಪನೆ ಮಾಡಿದ್ದೀವಿ. ಇದು ಧೀ ನಯಪಾದ ಅಂತ. ಸೊ ಇದು Advance Center for Diabetic Foot Care and Limb Preservation ಅಂತ. ಅದೇನಂತಂದರೆ, ಈಗ ಡಯಾಬಿಟಿಸ್ ಬಂದಮೇಲೆ ಪೆರಿಫರಲ್ ನ್ಯೂರೋಪತಿ, ನರಗಳೆಲ್ಲ ಡ್ಯಾಮೇಜ್ ಆಗುತ್ತೆ. ಆ ನರಗಳು ಡ್ಯಾಮೇಜ್ ಆದಾಗ ಫುಟ್, ನಮ್ಮದು ಪಾದಗಳೇನಿರುತ್ತೆ ಅದು ಡ್ಯಾಮೇಜ್ ಆಗೋದು ಜಾಸ್ತಿ. ಯಾಕೆಂದರೆ ನರಗಳು ಡ್ಯಾಮೇಜ್ ಆದಮೇಲೆ ಅಲ್ಲಿ ಸೆನ್ಸೇಷನ್ ಇರಲ್ಲ. ಸೊ ನಮ್ಗೆ ನೋವೇ ಆಗಲ್ಲ. ಸೊ ನಾವು ಏನಾದ್ರು ಸ್ವಲ್ಪ ಗಾಯ ಆದರೆ ಅದೇ ಗಾಯ ಆಗಿ, ಅದೇ ಕೀವಾಗಿ ಎಂಥ ಪರಿಸ್ಥಿತಿಗೆ ಹೋಗುತ್ತೆ ಅಂತಂದರೆ ಅದನ್ನು ಆ್ಯಂಪಿಟೇಷನ್ ಮಾಡಬೇಕು, ಕಾಲೇ ತೆಗಿಬೇಕಾದಂಥ ಪರಿಸ್ಥಿತಿ ಬರುತ್ತದೆ. ಇದು ಕಂಪ್ಲೀಟ್ಲಿ ಪ್ರಿವೆಂಟಬಲ್. ಅಂದರೆ ಇದನ್ನು ಪಾದನ ಉಳಿಸ್ಬೋದು. ನಾವೆಲ್ಲ ಮನಸ್ಸು ಮಾಡಿ ಅದ್ರ ಜೊತೆ ಈ ಜನಗಳಿಗೆ ಎಜುಕೇಷನ್ ಕೊಟ್ಟು, ಜನಗಳಿಗೆ ಪ್ರಿವೆಂಟಿವ್ ಟಿಪ್ಸ್ ಕೊಟ್ಟು, ಕರೆಕ್ಟಾಗಿರೋ ಪಾದ, ಏನಂತಾರೆ, ಫುಟ್ವೇರ್ ಯೂಸ್ ಮಾಡಿದ್ರೆ ಅದನ್ನು ಈ ಗಾಯಗಳನ್ನ ಕ್ರಾನಿಕ್ ಗಾಯಗಳಂತೀವಿ. ಸುಮಾರು ವರ್ಷಗಳಿಂದ ಗಾಯ ಆಗಿ ವಾಸಿ ಆಗದೇ ಇದ್ದರೆ ಅದನ್ನು ವಾಸಿ ಮಾಡ್ಬೋದು. ಅಥವಾ ಅದು ತುಂಬ ಕೀವಾಗಿ ಆಂಪ್ಯುಟೇಷನ್, ತೆಗೆದೇ ಕಾಲು ಅಥವಾ ಬೆರಳುಗಳನ್ನ ತೆಗೆದೇ ಹಾಕಬೇಕು ಅಂತ ಪರಿಸ್ಥಿತಿ ಬರದೇ ಇರೋ ಥರ ಪ್ರಿವೆಂಟ್ ಮಾಡ್ಬೋದು. ಇದಕ್ಕೆಲ್ಲನೂ ಸೊ ಒಂದು ನಾವು ಡಯಾಗ್ನೋಸಿಸ್ ಮಾಡಬೇಕು. ಆ ಡಯಾಗ್ನೋಸಿಸ್ಗೆ ಸುಮಾರು ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ ಇವಾಗ. ಸೊ ಆ ನಂತರ ಈ state of the art diagnostic center, preventive center and treatment ಸೆಂಟರ್ನ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಡಾಕ್ಟರ್ಸು ಎಲ್ಲ ಸೇರಿ, ಡಾಕ್ಟರ್ಸು, ಟೆಕ್ನಿಷಿಯನ್ಸು, ಫುಟ್ವೇರ್ ಎಕ್ಸ್ಪರ್ಟ್ಸು ಎಲ್ಲ ಸೇರಿ ಒಂದು ಕಡೆ ಬಂದು ನಾವು ಈ ಸೆಂಟರ್ನ ಇವತ್ತು ರೋಟ್ರಿ ಅವ್ರ ಜೊತೆ, ಡಾಕ್ಟರ್ ಸುಧಾಕರ್ ಅವರಿದ್ದಾರೆ ರೋಟ್ರಿ ಬ್ಯಾಂಗ್ಳೂರು ಆರ್ಚರ್ಡ್ಸಿಂದ. ಸೊ ಇವತ್ತು ಮೋಹನ್ ನಲ್ಲೂರ್ ಅಂತ ಅವ್ರು ಬಂದಿದ್ದರು. ಸೊ ವರಲಕ್ಷ್ಮಿ ಮೇಡಮ್ ಅಂತ ಬಂದಿದ್ದರು. ಎಲ್ಲ ರೋಟ್ರಿಯಿಂದ ರವಿಚಂದ್ರನ್ ಸರ್ ಅಂತ ಬಂದಿದ್ದರು. ನಾವೆಲ್ಲರೂ ಸೇರಿ, ಸೊ ಈ ವರ್ಷದ Rotary theme "Unite for Good" ಅಂತ ಏನು ಹೇಳ್ತಾರೆ, ಹಾಗೆ ನಾವು ಕಮ್ಯುನಿಟಿ ಪ್ಲಸ್ NGOಸು, ಆಸ್ಪತ್ರೆಗಳು, ಸೊ ಡಾಕ್ಟರ್ಸು, ಟೆಕ್ನಿಷಿಯನ್ಸು, ನರ್ಸಸ್ಸು, ನಾವೆಲ್ಲ we are uniting for good, for good care of diabetic foot ಅಂತ ಹೇಳಿ. ಸೊ ಈ ಸೆಂಟ್ರು ಒಂಥರ ಯುನೀಕ್. ಯಾಕೆ ಅಂತಂದರೆ ನೀವು ಆಸ್ಪತ್ರೆಗೆ ಹೋದರೆ ಏನು ಹೇಳ್ತಾರೆ, ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ. ಇನ್ನೊಂದು ಫುಟ್ವೇರ್ ಬೇಕಂದರೆ ಬೇರೆ ಎಲ್ಲೋ ಹೋಗಿ ಅಂತಾರೆ, ಅಥವಾ ಟೆಸ್ಟಿಗೆ ಮಾಡಬೇಕು ಅಂದರೆ ಬೇರೆ ಎಲ್ಲೋ ಹೋಗಿ ಅಂತಾರೆ. ಸೊ ಹೀಗೆಲ್ಲ ಆಗಬಾರ್ದು. ಒಂದು ಸಾರಿ ಡಯಾಬಿಟಿಸ್ ಇರೋ ಪೇಷಂಟು, ಸಕ್ಕರೆ ಕಾಯಿಲೆ ಇರೋ ಪೇಷಂಟು ಆಸ್ಪತ್ರೆಗೆ ಬಂದರೆ ಅವ್ರಿಗೆ ಎಲ್ಲ ರೀತಿ, ಅದು ಕಣ್ಣಿನ ಚಿಕಿತ್ಸೆ ಆಗಿರ್ಬೋದು, ಕಿಡ್ನಿ ಚಿಕಿತ್ಸೆ ಆಗಿರ್ಬೋದು, ಇವಾಗ ಫುಟ್ ಕೇರ್ ಚಿಕಿತ್ಸೆ ಆಗಿರ್ಬೋದು, ಎಲ್ಲ ಸೇರಿ ಒಂದೇ ಸೂರಿನಡಿ, ಅಂಡರ್ ಒನ್ ರೂಫ್ ಮಾಡಿದ್ದೀವಿ. ಸೊ ಇದರಿಂದ ಎಲ್ಲ ಜನಗಳಿಗೂ ಇದರ ಪ್ರಯತ್ನ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನಂತಂದರೆ, ಇವತ್ತು ನೀವು ಕೇಳಿಸ್ಕೊಂಡಿರ್ಬೋದು, ಪ್ರತಿ ಶನಿವಾರ ಮಧ್ಯಾಹ್ನ ಈ ಫ್ರೀ ಸ್ಕ್ರೀನಿಂಗ್ ಅಂತ ಇಟ್ಕೊಳ್ಳಿ. ಈ ಟೆಕ್ನಾಲಜಿ ಏನಂತಂದರೆ, ಇವಾಗ ಒಂದು ಸತಿ ಹೋದರೆ ಇದೆಲ್ಲ ಟೆಸ್ಟ್ ಮಾಡಬೇಕು ಅಂದರೆ 4-5 ಸಾವಿರ ರೂಪಾಯಿ ಖರ್ಚಾಗುತ್ತೆ. ಸೊ ಅದನ್ನು ನಾವು ಇವಾಗ ನೆಕ್ಸ್ಟು ಒಂದು ಎಷ್ಟು ತಿಂಗಳು ಇರ್ತೀವೋ ಗೊತ್ತಿಲ್ಲ. ಸೊ ಇವಾಗ ಫ್ರೀ ಸ್ಕ್ರೀನಿಂಗ್ ಇಟ್ಟಿದ್ವಿ. ಈ ತಿಂಗಳಂತೂ ಪೂರ್ತಿ ಪ್ರತಿ ಶನಿವಾರ ಯಾವುದೇ ಡಯಾಬಿಟಿಕ್ ಪೇಷಂಟ್ ಬಂದು ಫ್ರೀ ಸ್ಕ್ರೀನಿಂಗ್, ಅಂದರೆ ಎಲ್ಲ ಟೆಸ್ಟ್ಗಳು, ಸುಮ್ಮನೆ ಕನ್ಸಲ್ಟೇಷನ್ ಮಾತ್ರ ಅಲ್ಲ, ಟೆಸ್ಟ್ ಮಾಡ್ತಾರೆ. ಬೇರೆ ಬೇರೆ ರೀತಿಯ ಇನ್ಸ್ಟ್ರೂಮೆಂಟ್ಸ್ನ, ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡಿ ಟೆಸ್ಟ್ ಮಾಡ್ತಾರೆ. ಅದನ್ನೆಲ್ಲ ಫ್ರೀಯಾಗಿ ಮಾಡ್ತಾಯಿದ್ದೀವಿ ಎಲ್ಲ.